ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಕಾವ್ಯ. ನಿಮಗೆ ಕೆಲವು ಟೈಮ್ ಅನ್ನಿಸ್ತಿರ್ಬೋದು, ಈ ಕುಟ್ಟಿ ಅಥವಾ ಪುಡಿ ಮಾಡಿ ಮಾತ್ರೆಗಳನ್ನ ತಗೊಂಡ್ರೆ ಬೇಗ ಗುಣ ಆಗ್ಬಿಡ್ತೀವಿ, ಏನು ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಅಂತ. ಆದರೆ ನಿಮಗೆ ನೆನಪಿರಲಿ, ಈ ಥರ ಒಂದಷ್ಟು ಮಾತ್ರೆಗಳನ್ನ ನಾವು ಕುಟ್ಟಿ ಪುಡಿ ಮಾಡಿ ತಗೊಂಡ್ರೆ ಖಂಡಿತವಾಗ್ಲೂ ಸೈಡ್ ಎಫೆಕ್ಟ್ಸ್ ತಪ್ಪಿದ್ದಿಲ್ಲ. ಅದರಲ್ಲಿ ಮೊದಲನೇದು ಈ ಒಂದು ಬಿ ಪಿ ಮಾತ್ರೆಗಳಿರ್ಬೋದು, ಶುಗರ್ ಮಾತ್ರೆಗಳಿರ್ಬೋದು, ಈ ಥರದವನ್ನ ನೀವು ದಯವಿಟ್ಟು ಕುಟ್ಟಿ ಅಥವಾ ಪುಡಿ ಮಾಡಿ ತಗೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಆ ಪುಡಿ ಏನಾಗುತ್ತೆ, ಒಂದೇ ಸಾರಿ ರಿಲೀಸ್ ಆಗ್ಬಿಟ್ಟಾಗ ಅದು ಓವರ್ ಡೋಸ್ ಆಗುತ್ತೆ. ಜೊತೆಗೆ ಇದು ಸೀರಿಯಸ್ ಸೈಡ್ ಎಫೆಕ್ಟ್ಸ್ನ ಗುರಿ ಮಾಡ್ಕೊಡ್ಬೋದು. ಅದ್ರ ಜೊತೆಗೆ ಗ್ಯಾಸ್ಟ್ರಿಕ್ ಮಾತ್ರೆಗಳು ಅಥವಾ ಈ ಆಸ್ಪ್ರಿನ್ ಅನ್ನೋ ಒಂದು ಟ್ಯಾಬ್ಲೆಟ್ ಬರುತ್ತಲ್ಲ, ಈ ಥರದವನ್ನ ನೀವು ಪುಡಿ ಮಾಡಿ ತಗೋಬೇಡಿ. ಇದರಿಂದ ಅದು ಹೊಟ್ಟೆಗೆ ಸಂಬಂಧಪಟ್ಟಂಥ ಎಷ್ಟೋ ಸೈಡ್ ಎಫೆಕ್ಟ್ಸು ನಿಮಗೆ ಕಾಣಿಸುತ್ತೆ. ಜೊತೆಗೆ ಹಾರ್ಮೋನ್ ಪಿಲ್ಲಿ ಆಗಿರ್ಬೋದು, ಪ್ರೆಗ್ನೆನ್ಸಿ ಪಿಲ್ಲು, ಈ ಥರದಂಥವನ್ನ ನೀವು ದಯವಿಟ್ಟು ಪುಡಿ ಮಾಡಿ ತಗೊಳಕ್ಕೆ ಹೋಗಬೇಡಿ. ಇದೆಲ್ಲ ಏನಾಗುತ್ತೆ ಗೊತ್ತಾ, ಡೈರೆಕ್ಟಾಗಿ ಬಾಡಿ ಅಬ್ಸರ್ವ್ ಮಾಡಿಬಿಡುತ್ತೆ. ಅಂದರೆ ಒಂದು ಪ್ರತಿಯೊಂದು ಮಾತ್ರೆಗೆ ಅದರಾದ ಅಬ್ಸಾರ್ಪ್ಷನ್ ಪೀರಿಯಡ್ ಅಂತ ಇರುತ್ತೆ, ಟೈಮ್ ಅಂತ ಇರುತ್ತೆ, ನಿಧಾನಕ್ಕೆ ರಿಲೀಸ್ ಆಗಬೇಕು. ಆದರೆ ನೀವು ನಾವು ಕುಟ್ಟಿ ಪುಡಿ ಮಾಡಿ ತಗೊಂಡಾಗ ಈಸಿಯಾಗಿ ಒಳಗ್ ಹೊಟ್ಟೆ ಒಳಗಡೆ ಹೋಗ್ಬಿಡುತ್ತೆ. ಇದರಿಂದ ಎಫೆಕ್ಟ್ ಆಗೋದಿಲ್ಲ, ಸೈಡ್ ಎಫೆಕ್ಟ್ಸ್ ಮಾತ್ರ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಈಗ ಯಾವುದಾದ್ರೂ ಡಿಪ್ರೆಷನ್ಗೆ ತಗೊಳ್ಳುವಂಥದ್ದು ಅಥವಾ ಮೂಡ್ ಸ್ಟೆಬಿಲೈಸರ್ ಅಂತ ಯಾವುದೇ ಮಾತ್ರೆಗಳನ್ನ ತಗೊಂಡ್ರು ಅವನ್ನ ನೀವು ಕುಟ್ಟಿ ಪುಡಿ ಮಾಡಬೇಡಿ. ಖಂಡಿತವಾಗ್ಲೂ ನಿಮ್ಮ ಡಾಕ್ಟರ್ ಅಥವಾ ಯಾವುದೇ ಕ್ಲಿನಿಕಲ್ ಫಾರ್ಮಸಿಸ್ಟ್ನ ಖಂಡಿತವಾಗ್ಲೂ ಕನ್ಸಲ್ಟ್ ಮಾಡಿ ಹುಷಾರಾಗಿರಿ. ಪ್ರತಿಯೊಂದು ವ್ಯಾಧಿಗೂ ಮಾತ್ರೆಗಳನ್ನ ನುಂಗಕ್ಕೆ ಹೋಗ್ಬೇಡಿ, ಮಾತ್ರೆಗಳು ಕೆಮಿಕಲ್ಲೇ. ದಯವಿಟ್ಟು ಎಚ್ಚರವಾಗಿರಿ, ಹೆಲ್ದಿಯಾಗಿರಿ. ಹಾಗಿದ್ರೆ ನೀವು ಎಷ್ಟು ಮಾತ್ರೆಗಳನ್ನ ಕುಟ್ಟಿ ಪುಡಿ ಮಾಡಿ ತಗೊಂಡಿದ್ದೀರಾ, ಇದರಿಂದ ನಿಮ್ಗೆ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗಿದೆಯಾ ಅನ್ನೋದನ್ನ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಮರೀದೆ ಹಾಕಿ. ಎಲ್ರಿಗೂ ಒಳ್ಳೇದಾಗ್ಲಿ.